ಎಸ್, ಈ ಥರದ ವಿಷಯಗಳಲ್ಲಿ ಆಸಕ್ತಿ ಬೆಳೆಸಿಕೊಳ್ಳೋದು ಹೆಂಗೆ ಅಂತ ಹದಿನಾರು ವರ್ಷದ ಹುಡುಗನ ಪ್ರಶ್ನೆ. ಇನ್ಸ್ಟಾಗ್ರಾಮ್ನಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೆಂಗೆ ಅಂತ ಪ್ರಶ್ನೆ ಇರಲಿಲ್ಲ, ಬೆಳೀತದಷ್ಟೇ. ಹಾಂ, ಸಿನಿಮಾದಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೇಗೆ, ಗೇಮಿಂಗ್ನಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೆಂಗೆ, ಡೇಟಿಂಗ್ನಲ್ಲಿ ಆಸಕ್ತಿ, ಯಾವ ಪ್ರಶ್ನೆನೂ ಹುಟ್ಟಲಿಲ್ಲ, ಅದು ಸುಮ್ಮನೆ ಬೆಳೀತಾ ಹೋಗುತ್ತೆ. ಆದರೆ ಪುಸ್ತಕ ಓದುವುದರಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೇಗೆ ಅನ್ನೋ ಪ್ರಶ್ನೆ ಬರುತ್ತೆ.
ಸೊ ನನ್ನ ಹೆಸರು ಅರ್ಣವ್ ಅಂತ, ಹದಿನಾರು ವರ್ಷ ನನಗೆ. ಸೊ ನಮ್ಮದು ಒಂದು ಜನ್ರೇಷನ್ ಇದೆ, ಅದಕ್ಕೆ ಜೆನ್ ಝಿ ಅಂತ ಹೇಳ್ತಾರೆ. ಸೊ ನಮ್ಮ ಜನ್ರೇಷನ್ನಿಗೆ ಮತ್ತು ನನ್ನ ತಂದೆ ತಾಯಿ ಜನ್ರೇಷನ್ನಿಗೆ ಒಂದು ಗ್ಯಾಪ್ ಇದೆ. ಅವ್ರಿಗೆ ಪುಸ್ತಕ ಓದೋಕ್ಕೆ ಇಂಟ್ರೆಸ್ಟು, ನಮಗೆ ಪುಸ್ತಕ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಆದರೆ ನಮಗೆ ಇಂಥ ನಾಲೆಜ್ ಎಲ್ಲ ಬರಬೇಕು ಅಂದರೆ ಓದೋದ್ರಲ್ಲಿ ಒಂದು ಆಸಕ್ತಿ ಹುಟ್ಟಬೇಕು. ಸೊ ಅದು ಆಸಕ್ತಿ ಹೆಂಗೆ ಹುಟ್ಟಬೇಕು ಅನ್ನೋದು ನಂದೊಂದು ಪ್ರಶ್ನೆ. ಯಾಕಂದರೆ ನಮಗೂ ಇದೆಲ್ಲ ಗೊತ್ತಿರಬೇಕು, ಗೊತ್ತಿಲ್ಲ ಅಂದರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ಸಿಗೆ ನಾವೇನು ಹೇಳೋಕ್ಕಾಗಲ್ಲ. ಸೊ ಅದು ಆಸಕ್ತಿ ಹೆಂಗೆ ಹುಟ್ಟಬೇಕು. ಮತ್ತು ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಏನಂದರೆ ನಮ್ಮ ಕಾಲೇಜ್, ನಮ್ಮ ಜನಕ್ಕೆ ಕನ್ನಡ ಪುಸ್ತಕಗಳನ್ನು ಓದೋದಂದ್ರೆ ಇಷ್ಟ ಇಲ್ಲ, ಇಂಗ್ಲೀಷ್ ಪುಸ್ತಕಗಳನ್ನು ಪ್ರಿಫರ್ ಮಾಡ್ತಾರೆ. ಸೊ ಅದನ್ನು ಹೆಂಗೆ ಟ್ಯಾಕಲ್ ಮಾಡಬೇಕು ಅಂತ.
That's a great question, thank you. ನೀವೇ ದೇಶದ ಭವಿಷ್ಯ. ಸೊ ಎಲ್ಲರಿಗೂ ಪುಸ್ತಕ ಓದೋ ಇಂಟ್ರೆಸ್ಟ್ ಇಲ್ಲ ಅನ್ನೋದು ನಾನು ನಂಬೋದಿಲ್ಲ. Because ಸಾಕಷ್ಟು ಯುವಕರು ನನ್ನನ್ನು ಭೇಟಿ ಮಾಡ್ತಾನೆ ಇರ್ತಾರೆ, ಅವರು ಪುಸ್ತಕ ಓದ್ತಾ ಇದ್ದಾರೆ. ಸಾಯಿ ದೀಪಕ್ ಅವರ you know very very complicated book, ಅದನ್ನು lakhs of copies have sold. So people are reading. I think first question ನಾನೇನು ಉತ್ತರ ಕೊಟ್ಟೆ about the dissemination of that information, ಅದು ಇಂಪಾರ್ಟೆಂಟ್. ಅದು ನಿಮ್ಮ ಜೆನ್ ಝಿ, ಝಿ ಆದಮೇಲೆ ಏನು ಬರುತ್ತೋ ಗೊತ್ತಿಲ್ಲ, after the last alphabet. So ಆ ಜನರೇಷನ್ಸ್ಗೆ ಹೇಗೆ ಅಟ್ಲೀಸ್ಟ್ ಒಬ್ಬರು ನಿಮ್ಮಲ್ಲಿ ಒಬ್ಬರು ಅದನ್ನು ಓದಿ ಅದನ್ನು to disseminate it among your classmates, among your friends, in whatever language. And I think visual medium is more better. ಈಗ ಎಷ್ಟೊಂದು ಇನ್ಸ್ಟಾಗ್ರಾಮ್ನಲ್ಲೂ ನಾನು ನೋಡ್ತಾ ಇರ್ತೀನಿ, every day there is some reels and so on about ನಮ್ಮ ಸ್ಪೀಚ್ಗಳನ್ನೇ ಸ್ವಲ್ಪ ಸ್ವಲ್ಪ ಆಯ್ದ ಭಾಗಗಳನ್ನು ತೆಗೆದು ಅದರಲ್ಲಿ ಒನ್ ಮಿನಿಟ್ ರೀಲ್ಸ್ ಬರ್ತಾನೆ ಇರುತ್ತೆ, and those go viral a lot. So I think that is the way to reach out. And once ಆ ಸ್ವಲ್ಪ ಆಸಕ್ತಿ ಅವರಲ್ಲಿ ಉಂಟಾದ ಮೇಲೆ I think many people can get attracted to the task of reading.
Yes, ಈ ಥರದ ವಿಷಯಗಳಲ್ಲಿ ಆಸಕ್ತಿ ಬೆಳೆಸಿಕೊಳ್ಳೋದು ಹೆಂಗೆ ಅಂತ ಹದಿನಾರು ವರ್ಷದ ಹುಡುಗನ ಪ್ರಶ್ನೆ. ಇನ್ಸ್ಟಾಗ್ರಾಮ್ನಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೆಂಗೆ ಅಂತ ಪ್ರಶ್ನೆ ಇರಲಿಲ್ಲ, ಬೆಳೀತದಷ್ಟೇ. ಹಾಂ, ಸಿನಿಮಾದಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೇಗೆ, ಗೇಮಿಂಗ್ನಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೆಂಗೆ, ಡೇಟಿಂಗ್ನಲ್ಲಿ ಆಸಕ್ತಿ, ಯಾವ ಪ್ರಶ್ನೆನೂ ಹುಟ್ಟಲಿಲ್ಲ, ಅದು ಸುಮ್ಮನೆ ಬೆಳೀತಾ ಹೋಗುತ್ತೆ. ಆದರೆ ಪುಸ್ತಕ ಓದುವುದರಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೇಗೆ ಅನ್ನೋ ಪ್ರಶ್ನೆ ಬರುತ್ತೆ. ಅಲ್ಲಲ್ಲ, ನಾನು ನಾನು ನನಗನ್ಸೋದು ಈಗ ನಮಗೆಲ್ಲ ಇಂಥ ವಿಷಯಗಳಲ್ಲಿ ಆಸಕ್ತಿ ಯಾಕೆ ಬಂತಂದರೆ, ಒಂದು ರೀತಿಯ ಸ್ನೇಹಿತರ ಬಳಗ ಹಂಗಿರ್ತಿತ್ತು. ಯಾರೋ ಒಬ್ಬರು ಮೇಷ್ಟ್ರು ಇರ್ತಿದ್ರು, ಅವ್ರಿಗೊಂದೇನೋ ಕಳಕಳಿ ಇರ್ತಿತ್ತು, ಒಂದು ನಾಲ್ಕು ಮಾತಾಡ್ತಿದ್ರು. ಇವತ್ತು ನೀವು ಇಲ್ಲಿ ಯಾಕೆ ಬಂದಿದ್ದೀರಿ ಅಂದ್ರೆ ಅಂಥವ್ರು ಯಾರ್ದೋ ಕಳಕಳಿ, ನಿಮ್ಮ ಫ್ಯಾಮ್ಲಿಲೋ ಯಾರೋ ಇರ್ತಾರೆ ಅಥವಾ ಸ್ನೇಹಿತರೋ ಯಾರೋ, ಆ ಕಾರಣಕ್ಕಾಗಿ ಬಂದಿರ್ತೀರಿ. ಆ ವಲಯ ಜಾಸ್ತಿ ಆದಂಗೆ ಆಗ್ತಾ ಹೋದಂಗೆ ಅದರಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ಆ ವಲಯ ವಿಸ್ತಾರ ಆಗ್ತಾ ಹೋಗ್ಬೇಕಷ್ಟೆ. ಯಾರೋ ಮೇಷ್ಟ್ರು, ಯಾರೋ ಒಂದಷ್ಟು ಸ್ನೇಹಿತರ ಬಳಗ, ಯಾವುದೋ ವಾಟ್ಸಪ್ ಗ್ರೂಪ್ಗಳಿರ್ತವೆ, ಇನ್ಯಾವುದೋ ಏನೋ Facebook ಫ್ರೆಂಡ್ ಸರ್ಕಲ್ ಇರುತ್ತೆ. ಆಸಕ್ತಿ ಬೆಳೀತಾ ಹೋಗುತ್ತದು. ನಿಮಗೆ ಆಸಕ್ತಿ ಪ್ರಯತ್ನಪೂರ್ವಕವಾಗಿ ಬೆಳೆಸಿಕೊಂಡು, ನೀವು Instagram ನಲ್ಲಿ ಪ್ರಯತ್ನಪೂರ್ವಕವಾಗಿ ಬೆಳೆಸ್ಕೊಂಡಿಲ್ಲ ಅಲ್ವಾ? ಗೇಮ್ ಆಡ್ತೀರಿ, ಗೇಮಿಂಗಲ್ಲಿ ಪ್ರಯತ್ನಪೂರ್ವಕವಾಗಿ ಬೆಳೆಸ್ಕೊಂಡಿದ್ದಲ್ಲ, ಅದು ಬೆಳೀತಾ ಹೋಗಿದೆ ಅದು. ಇದು ಕೂಡ ಹಾಗೆ ಅಂತ ನನ್ನ ಭಾವನೆ.